Your light will break forth like the dawn, and your healing will quickly appear.
ನಿಮ್ಮ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು ಮತ್ತು ನಿಮ್ಮ ಕ್ಷೇಮವು ಬೇಗನೆ ಬರುವುದು.
This is God's promise for you, found in Isaiah 58 and verse 8.
ಯೆಶಾಯ 58:8 ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
Your healing will quickly appear.
ನಿಮ್ಮ ಸ್ವಸ್ಥತೆ ಬೇಗನೆ ಬರುವುದು.
Your darkness will turn into light,
ನಿಮ್ಮ ಕತ್ತಲೆ ಅದು ಬೆಳಕಾಗಿ ಮಾರ್ಪಡುವುದು.
and the light in you will break forth like the dawn's light.
ನಿಮ್ಮಲ್ಲಿರುವ ಆ ಬೆಳಕು ಉದಯದಂತೆ ಭೇದಿಸಿಕೊಂಡು ಬರುವುದು.
Every darkness will go.
ಎಲ್ಲ ಕತ್ತಲೆ ಹೊರಟು ಹೋಗುವುದು.
Jesus said in John 8:12,
ಯೋಹಾನ 8:12 ಯೇಸು ಹೇಳಿದರು,
I am the light of the world.
ನಾನೇ ಲೋಕದ ಬೆಳಕು.
He who walks after me shall not walk in darkness,
ನನ್ನ ಹಿಂದೆ ನಡೆಯುವನು ಅವನು ಕತ್ತಲೆಯಲ್ಲಿ ನಡೆಯುವುದಿಲ್ಲ,
but shall walk in the light of life.
ಆದರೆ ಜೀವದ ಬೆಳಕಲ್ಲಿ ನಡೆಯುತ್ತಾನೆ.
I am the life.
ನಾನೇ ಬೆಳಕಾಗಿದ್ದೇನೆ, ನಾನೇ ಬೆಳಕು, ನಾನೇ ಮಾರ್ಗ ಯೇಸು ಹೇಳುತ್ತಾರೆ.
I am the light. I am the way, says Jesus. Jesus is enough for you.
ನಿಮಗೋಸ್ಕರ ಯೇಸು ಸಾಕು.
Open your heart to Him today
ಇಂದು ಆತನಿಗೋಸ್ಕರ ನಿಮ್ಮ ಹೃದಯ ತೆರೆಯಿರಿ
and cry out to Him,
ಮತ್ತು ಆತನಿಗೆ ಕೂಗಿಕೊಳ್ಳಿರಿ.
saying, I am in darkness, Lord.
ಕರ್ತನೇ, ನಾನು ಕತ್ತಲೆಯಲ್ಲಿದ್ದೇನೆ ಎಂದು ಹೇಳಿರಿ.
My sickness is overwhelming me.
ಕರ್ತನೇ, ನನ್ನ ರೋಗ ಅದು ಬಹಳ ಹೆಚ್ಚಾಗಿದೆ.
I can't bear the suffering.
ಕರ್ತನೇ, ಇದನ್ನು ನಾನು ಸಹಿಸಲು ಆಗುವುದಿಲ್ಲ.
The Lord is coming to you right now
ಈಗಲೇ ಕರ್ತನು ನಿನ್ನ ಬಳಿಗೆ ಬರುತ್ತಿದ್ದಾನೆ ಮತ್ತು ಕತ್ತಲೆಯನ್ನು ದೂರ ಮಾಡುತ್ತಿದ್ದಾನೆ.
and dispelling the darkness. Jesus is healing you right now.
ಈಗಲೇ ಯೇಸು ನಿನ್ನನ್ನು ಗುಣಪಡಿಸುತ್ತಿದ್ದಾರೆ.
Every bile in your body, every growth is being healed by the touch of Jesus right now.
ಈಗಲೇ ಯೇಸುವಿನ ಸ್ಪರ್ಶದಿಂದ ನಿಮ್ಮ ದೇಹದಲ್ಲಿರುವ ಎಲ್ಲ ಕುರುಗಳು ಮತ್ತು ಎಲ್ಲ ಬೆಳವಣಿಗೆಗಳು ಸ್ವಸ್ಥವಾಗುತ್ತಿವೆ.
Let the growths and boils and cancers and tumors be healed in Jesus' name.
ಎಲ್ಲ ತರಹದ ಬೆಳವಣಿಗೆಗಳು, ಗಡ್ಡೆಗಳು, ಕ್ಯಾನ್ಸರ್ಗಳು ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗಲಿ.
Lord, you love thy children. I know it, Lord.
ಕರ್ತನೇ, ನಿನ್ನ ಮಕ್ಕಳನ್ನು ಪ್ರೀತಿಸುತ್ತೀ ಎಂದು ನನಗೆ ಗೊತ್ತು.
Embrace them.
ಅವರನ್ನು ಅಪ್ಪಿಕೋ.
As the Bible says, Lord Jesus, as you did heal the people by your touch, do it now.
ಸತ್ಯವೇದವು ಹೇಳಿದ ಹಾಗೆ, ನೀನು ಮಾಡಿದ ಹಾಗೆ ಕರ್ತನೇ, ನಿನ್ನ ಮಕ್ಕಳಿಗಾಗಿ ಈಗಲೇ ಅವರನ್ನು ಮುಟ್ಟಿ ಮಾಡು.
All the sickness in their body be healed.
ಅವರ ದೇಹದಲ್ಲಿರುವ ಎಲ್ಲ ರೋಗ ಸ್ವಸ್ಥವಾಗಲಿ.
Ribka, God touched your back and healed you right now.
Rekha, ನಿನ್ನ ಬೆನ್ನನ್ನು ದೇವರು ಮುಟ್ಟಿ ಈಗಲೇ ಸ್ವಸ್ಥ ಮಾಡಿದ್ದಾರೆ.
Be healed in Jesus' name
ಯೇಸುವಿನ ನಾಮದಲ್ಲಿ ಸ್ವಸ್ಥವಾಗು ದೇವರ ಬಲದಿಂದ.
by the power of God.
Thank you for this blessing, Lord.
ಈ ಆಶೀರ್ವಾದಕ್ಕಾಗಿ ವಂದನೆ ಕರ್ತನೆ, ವಂದನೆಗಳು.
Thank you. My friend, I want to share with you a wonderful testimony.
ನನ್ನ ಸ್ನೇಹಿತನೇ, ನಿಮ್ಮೊಂದಿಗೆ ಸುಂದರ ಸಾಕ್ಷಿ ಹಂಚಿಕೊಳ್ಳಲು ಬಯಸುತ್ತೇನೆ.
Sister Sunita from Tirupati.
ಸಹೋದರಿ ಸುನೀತಾ ತಿರುಪತಿಯಿಂದ, ಅವಳಿಗೆ ಮದುವೆಯಾಗಿದೆ ಮತ್ತು ಮಗುವಿದೆ.
She was married, had a child, but then during her second pregnancy,
ಆದರೆ ಆಕೆ ಎರಡನೇ ಗರ್ಭಧರಿಸುವಿಕೆಯಲ್ಲಿ
as she was walking, she was struck by a stone and fell.
ಆಕೆ ನಡೆಯುತ್ತಿರುವಾಗ ಒಂದು ಕಲ್ಲಿಗೆ ಕಾಲು ತಗಲಿ ಕೆಳಗೆ ಬಿದ್ದಳು.
The child in her womb died.
ಆಕೆ ಗರ್ಭದಲ್ಲಿರುವ ಮಗು ಸತ್ತು ಹೋಯಿತು.
But she started bleeding severely.
ಬಹಳ ಭಯಂಕರವಾಗಿ ರಕ್ತ ಹರಿಯುವುದು ಆಕೆಗೆ ಪ್ರಾರಂಭವಾಯಿತು.
Multiple fibroids came.
ಬಹಳ ಫೈಬ್ರಾಯ್ಡ್ಸ್ ಬಂದವು.
They said, we have to do surgery.
ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ಅವರು ಹೇಳಿದರು.
And during the surgery,
ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಒಂದು ಸಿಸ್ಟ್ ಅದು ಒಡೆಯಿತು.
the cyst burst. Pus entered her spine.
ಆಕೆ ದೇಹದಲ್ಲಿ ಕೀವು ಅದು ಸೇರಿಕೊಂಡಿತು.
She was suffering for a long time.
ಬಹಳ ಕಾಲದಿಂದ ಕಷ್ಟಪಡುತ್ತಿದ್ದಳು.
And she had financial troubles.
ಆರ್ಥಿಕ ಸಂಕಷ್ಟಗಳು ಆಕೆಗಿದ್ದವು.
She had to go back to work to live.
ಜೀವಿಸುವುದಕ್ಕಾಗಿ ಆಕೆ ಕೆಲಸಕ್ಕೆ ಹಿಂತಿರುಗಿ ಹೋಗಬೇಕಾಗಿತ್ತು.
Terrible back pain.
ಬಹಳ ಭಯಂಕರ ಬೆನ್ನು ನೋವು.
It was at this time she was watching the Jesus Calls TV program.
ಆ ಸಂದರ್ಭದಲ್ಲಿ ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದಳು.
And one morning as I was praying,
ಒಂದು ದಿನ ಮುಂಜಾನೆ ನಾನು ಪ್ರಾರ್ಥಿಸುತ್ತಿರುವಾಗ
I called her name Sunita
Sunita ಎಂದು ಆಕೆಯ ಹೆಸರನ್ನು ಕರೆದೇನು.
and said, God's hand is coming upon you,
ದೇವರ ಹಸ್ತ ನಿನ್ನ ಮೇಲೆ ಬರುತ್ತಿದೆ ಎಂದು ಹೇಳಿದೇನು.
transforming you, healing your bones.
ನಿನ್ನನ್ನು ಮಾರ್ಪಡಿಸುತ್ತಿದೆ, ನಿನ್ನ ಎಲುಬನ್ನು ಸ್ವಸ್ಥ ಮಾಡುತ್ತಿದ್ದಾನೆ.
Sunita, the hand of God is coming upon you, transforming you and healing your bones.
Sunitha, దేవుని యొక్క హస్తం మీ మీదకి వచ్చి మిమ్మల్ని రూపాంతరపరిచి మీ ఎముకలను స్వస్థపరుస్తూ ఉన్నది.
Let not your heart be troubled.
మీ హృదయమును కలువరపడనీయకుడి.
You may be gasping for breath. Jesus heals you right now.
ఇలాంటి సమస్యతో మీరు ఉన్నట్లయితే ప్రభువైన యేసు మిమ్మల్ని స్వస్థపరుస్తూ ఉన్నాడు.
Father, heal them, Lord.
తండ్రి, వారిని స్వస్థపరచండి.
And the overwhelming joy and peace filled her heart.
ಆಕೆಯ ಹೃದಯದಲ್ಲಿ ಬಹಳ ಆನಂದ, ಸಂತೋಷ, ಸಮಾಧಾನ ತುಂಬಿತು.
And the healing came to her from Jesus.
ಯೇಸುವಿನಿಂದ ಸ್ವಸ್ಥತೆ ಆಕೆಗೆ ಬಂದಿತ್ತು.
100% healed.
100% ಸ್ವಸ್ಥತೆ.
Today, she serves Jesus by supporting the poor through Sisha.
ಶೀಶಾ ಮೂಲಕ ಬಡವರಿಗೆ ಸಹಾಯ ಮಾಡುವುದರ ಮೂಲಕ ಇಂದು ಯೇಸುವಿನ ಸೇವೆ ಆಕೆ ಮಾಡುತ್ತಾಳೆ.
Sisha is a mission that we do to help the poor, the suffering, and the children and the widows.
ಶೀಶಾ ಮೂಲಕ ನಾವು ಬಡವರಿಗೆ, ಮಹಿಳೆಯರು ಮತ್ತು ಮಕ್ಕಳಿಗೆ ಅದರ ಮೂಲಕ ಸೇವೆ ಮಾಡುತ್ತೇವೆ.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Your healing will quickly appear,
ನಿನ್ನ ಕ್ಷೇಮ ಬೇಗನೆ ಬರುವುದು.
and your life will be full of light
ನಿಮ್ಮ ಜೀವಿತ ಪೂರ್ಣ ಬೆಳಕಿನಿಂದ ತುಂಬುವುದು.
as Jesus, the light of the world, takes over.
ಲೋಕದ ಬೆಳಕಾಗಿರುವ ಆತನು ಯೇಸು ನಿಮ್ಮಲ್ಲಿ ಬರುವಾಗ, ಆದರೆ
But then the darkness of the world is filling the world,
ಲೋಕದ ಕತ್ತಲೆ ಲೋಕವನ್ನು ತುಂಬುತ್ತಿದೆ.
according to John 9:4.
ಯೋಹಾನ 9:4 ಪ್ರಕಾರ
And so Jesus said,
ಯೇಸು ಹೇಳುತ್ತಾರೆ,
I have to bring God's light to all those who are in darkness.
ಕತ್ತಲೆ ಇಲ್ಲಿರುವ ಎಲ್ಲ ಜನರಿಗೆ ನಾನು ದೇವರ ಬೆಳಕನ್ನು ನಾನು ತರಬೇಕು.
Yes, today we have that urgency.
ಹೌದು, ಇಂದು ಅದರ ಅಗತ್ಯತೆ ನಮಗಿದೆ.
We have to bring God's light amidst this darkness which is filling the world.
ಲೋಕವನ್ನು ತುಂಬುವಂತಹ ಆ ಕತ್ತಲೆಯ ಮಧ್ಯದಲ್ಲಿ ದೇವರ ಬೆಳಕನ್ನು ನಾವು ತರಬೇಕು.
That's why we serve 24 hours through Jesus Calls Prayer Tower.
ಯೇಸು ಕರೆಯುತ್ತಾನೆ ಪ್ರಾರ್ಥನೆ ಗೋಪುರದ ಮೂಲಕ 24 ಗಂಟೆಗಳ ಕಾಲ ಸೇವೆ ಮಾಡುತ್ತೇವೆ.
People can call anytime, 24 hours, and we pray for them.
24 ಗಂಟೆಗಳ ಕಾಲ ಜನರು ಯಾವುದೇ ಸಮಯದಲ್ಲಿ ಅವರು ಕರೆ ಮಾಡಿ ಪ್ರಾರ್ಥಿಸಿಕೊಳ್ಳಬಹುದು.
Nearly 3.5 lakhs call the prayer tower every month.
ಪ್ರತಿ ತಿಂಗಳು ಸುಮಾರು 3.5 ಲಕ್ಷ ಕರೆಗಳು ಪ್ರಾರ್ಥನಾ ಗೋಪುರಕ್ಕೆ ಬರುತ್ತವೆ.
Lakhs write to us.
ಲಕ್ಷಗಟ್ಟಲೆ ಜನರು ಪತ್ರ ಬರೆಯುತ್ತಾರೆ.
Lakhs of people come to the prayer tower for prayer.
ಲಕ್ಷಗಟ್ಟಲೆ ಜನರು ಪ್ರಾರ್ಥನೆಗೋಸ್ಕರ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಾರೆ.
Pray for every one of
ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುತ್ತಾರೆ.
them. And keep the light shining to deliver the people from darkness.
ಕತ್ತಲೆಯಿಂದ ಜನರನ್ನು ಬಿಡುಗಡೆ ಮಾಡುವುದಕ್ಕಾಗಿ ಬೆಳಕು ಪ್ರಕಾಶಿಸುತ್ತಲೇ ಇರುತ್ತದೆ.
We train people to pray.
ಪ್ರಾರ್ಥನೆ ಮಾಡುವುದಕ್ಕಾಗಿ ಜನರನ್ನು ತರಬೇತಿಗೊಳಿಸುತ್ತೇವೆ.
Thousands of people work with us.
ನಮ್ಮೊಟ್ಟಿಗೆ ಸಾವಿರಾರು ಜನ ಕೆಲಸ ಮಾಡುತ್ತಾರೆ
And it is the partners of this ministry who support this mission every month.
ಮತ್ತು ಈ ಸೇವೆಯ ಪಾಲುದಾರರು ಪ್ರತಿ ತಿಂಗಳು ಈ ಸೇವೆಗೆ ಸಹಾಯ ಮಾಡುತ್ತಾರೆ.
You too can bring the light of Jesus to those in darkness.
ಕತ್ತಲೆಯಲ್ಲಿರೋ ಜನರಿಗೆ ನೀವು ಕೂಡ ಯೇಸುವಿನ ಬೆಳಕನ್ನು ತರಬಹುದು.
Scan the QR code or visit the Jesus Calls website and become part of this mission.
QR ಕೋಡನ್ನು ಸ್ಕ್ಯಾನ್ ಮಾಡಿರಿ ಅಥವಾ ಯೇಸು ಕರೆಯುತ್ತಾನೆ ಸೇವೆ ವೆಬ್ಸೈಟನ್ನು ಭೇಟಿ ಮಾಡಿ ನೀವು ಈ ಸೇವೆಯ ಪಾಲುದಾರರಾಗಿ.
And then your light will shine as the early dawn's light.
ಮತ್ತು ನಿಮ್ಮ ಬೆಳಕು ಉದಯದ ಬೆಳಕಿನಂತೆ ಅದು ಪ್ರಕಾಶಿಸುವುದು.
May God give you the grace.
ದೇವರು ಈ ಕೃಪೆ ನಿಮಗೆ ಕೊಡಲಿ.
Like this video
ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ,
and subscribe to this channel
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
and share this video, this good news to all people.
ಈ ಶುಭ ಸಮಾಚಾರ ವಿಡಿಯೋ ಎಲ್ಲ ಜನರೊಂದಿಗೆ ಹಂಚಿಕೊಳ್ಳಿರಿ.
At least 10 people should hear this
ಕನಿಷ್ಠ 10 ಜನರಾದರೂ ಇದನ್ನು ಕೇಳಬೇಕು, ಆಶೀರ್ವದಿಸಲ್ಪಡಬೇಕು.
and be blessed. They will bless you.
ನಿಮ್ಮನ್ನು ಆಶೀರ್ವದಿಸುತ್ತೇವೆ.
Have a wonderful day.
ಅದ್ಭುತವಾದ ದಿನ ಹೊಂದಿರಿ.